ಎಲ್ಲ ವೈಫಲ್ಯವನ್ನು ಪಾಕಿಸ್ತಾನ, ಮುಸ್ಲಿಮರು, congress ನ ತಲೆಗೆ ಕಟ್ಟಿ ಎಸ್ಕೇಪ್ ಆಗ್ತಾ ಇದ್ದ bjp ಮತ್ತು ಅದರ ನೇತೃತ್ವ ಮೊದಲ ಬಾರಿ ಸಾರ್ವಜನಿಕರಿಂದ ಹಿಗ್ಗಾಮುಗ್ಗಾ ಪ್ರಶ್ನೆಗೆ ಒಳಗಾಗ್ತಾ ಇದೆ. ಇದರ ಬಹುದೊಡ್ಡ ಕ್ರೆಡಿಟ್ಟು ಸೋಷಿಯಲ್ ಮೀಡಿಯಾಕ್ಕೆ ಸಲ್ಲಬೇಕು. ಎಂದಿನಂತೆ ಪ್ರಭುತ್ವದ ಪರ ಬ್ಯಾಟ್ ಬೀಸಲು ಹೊರಟ ಗೋಧಿ ಮೀಡಿಯಾಕ್ಕೆ ಸೋಷಿಯಲ್ ಮೀಡಿಯಾದಿಂದ ಈ ಬಾರಿ ಬಿದ್ದ ಏಟು ಸಣ್ಣದಲ್ಲ. ಇದರ ಆರಂಭ ಕಾಶ್ಮೀರಿಗಳಿಂದಲೇ ಆಯಿತು. ಗೋಧಿ ಮೀಡಿಯಾ ಆಂಕರ್ ಚಿತ್ರಾ ತ್ರಿಪಾಠಿಯನ್ನ ಅವರು ಘೇರಾವು ಹಾಕಿ ಹಿಂದಕ್ಕೆ ಕಳಿಸಿದರು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ವೀಕ್ಷಕರೇ, ನಿಮಗೂ ಗೊತ್ತು, ಕಾಶ್ಮೀರದ ಹತ್ಯಾಕಾಂಡವನ್ನು ಎಂದಿನಂತೆ ಈ ಗೋಧಿ ಮೀಡಿಯಾಗಳು ಹಿಂದೂ ಮತ್ತು ಮುಸ್ಲಿಂ ಎಂದು ವಿಭಜಿಸಿ ಸಂಭ್ರಮಿಸಲು ಪ್ರಾರಂಭಿಸಿತ್ತು. ಕೊಂದವರು ಮುಸ್ಲಿಮರು ಮತ್ತು ಸತ್ತವರು ಹಿಂದೂಗಳು ಎಂಬ ಸರ್ಕಲ್ನ ಸುತ್ತಲೇ ಅದು ಸುತ್ತುತ್ತಾ ಇತ್ತು. ಆಗ ಇದನ್ನು ಬ್ರೇಕ್ ಮಾಡಿದ್ದೇ ಸೋಷಿಯಲ್ ಮೀಡಿಯಾ. ಹಿಂದೂಗಳನ್ನು ಭಯೋತ್ಪಾದಕರಿಂದ ರಕ್ಷಿಸುವುದಕ್ಕಾಗಿ ತನ್ನ ಪ್ರಾಣವನ್ನೇ ಕೊಟ್ಟ ಆದಿಲ್ ಶಾನನ್ನ ಜನರ ಮುಂದೆ ತಂದಿಟ್ಟದ್ದೇ ಸೋಷಿಯಲ್ ಮೀಡಿಯಾ.
जब आदिल ने देखा कि फायरिंग हो रही है और इस फायरिंग में जब आदिल के जो आईन शाहिदीन वहाँ थे, जो आदिल के साथ घोड़ा लेकर गए हुए थे, उन्होंने आदिल को बहुत रोका कि आदिल आप भाग जाओ, लेकिन आदिल ने मना किया कि हम भागेंगे नहीं, हमारे जो मेहमान हैं हम अपने मेहमानों को बचा कर ही रहेंगे। और इन टूरिस्ट्स की जान बचाते बचाते आदिल ने अपनी जान गंवाई है।
ಛತ್ತೀಸ್ಗಢದಿಂದ ಬಂದಿದ್ದ 4 ಹಿಂದೂ ಕುಟುಂಬಗಳನ್ನು ಭಯೋತ್ಪಾದಕರಿಂದ ರಕ್ಷಿಸಿ ಪಾರಾಗಿಸಿದ ಕಾಶ್ಮೀರಿ ಕಂಬಳಿ ಮಾರಾಟಗಾರ ನಸಕತ್ ಅಲಿಯನ್ನ ಜನರ ಮುಂದೆ ತಂದಿಟ್ಟದ್ದೇ ಸೋಷಿಯಲ್ ಮೀಡಿಯಾ. ಅಂದಹಾಗೆ ಶಿವಮೊಗ್ಗದ ಮಂಜುನಾಥರ ಹತ್ಯೆಯ ಬಳಿಕ ಹತಾಶೆಗೊಂಡಿದ್ದ ಅವರ ಪತ್ನಿ ಪಲ್ಲವಿ ಮತ್ತು ಮಗನನ್ನ ರಕ್ಷಿಸಿದ್ದು, ಆರೈಕೆ ಮಾಡಿದ್ದು ಮತ್ತು ಅವರ ಮಗನನ್ನ ಬೆನ್ನಿನಲ್ಲಿ ಕೂರಿಸಿ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಿದ್ದು ಮುಸ್ಲಿಮರು ಎಂಬುದನ್ನು ಜನರಿಗೆ ತೋರಿಸಿದ್ದು ಇದೇ ಸೋಷಿಯಲ್ ಮೀಡಿಯಾ. ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದ ಪ್ರವಾಸಿಗರೆಲ್ಲ ಅವರ ಜೊತೆಗಿದ್ದ ಮುಸ್ಲಿಮರ ಬಗ್ಗೆ ಮೆಚ್ಚುಗೆಯ ಮಾತಾಡಿದ್ದನ್ನ ಬಹಿರಂಗಪಡಿಸಿದ್ದು ಕೂಡ ಇದೇ ಸೋಷಿಯಲ್ ಮೀಡಿಯಾ.
मैं ये बैग गुम गया था। हाँ, इसमें कैश था, आईफोन था, लेकिन ये भैया ने हमको ऊपर लेके गया, यही भैया ने फिर से जाके इसको आया। बहुत बहुत शुक्रिया, बहुत बहुत।
ಯಾವಾಗ ಮುಸ್ಲಿಮರನ್ನ ಕಟಕಟೆಯಲ್ಲಿ ನಿಲ್ಲಿಸುವುದನ್ನು ಸೋಷಿಯಲ್ ಮೀಡಿಯಾ ವಿಫಲ ಮಾಡಲು ಪ್ರಾರಂಭಿಸಿತೋ, ಪ್ರಭುತ್ವದ ಬೆಂಬಲಿಗರು ಇನ್ನೊಂದು ಸುಳ್ಳನ್ನ ತೇಲಿಬಿಡಲು ಪ್ರಾರಂಭಿಸಿದರು. ಈ ಭಯೋತ್ಪಾದನಾ ಕೃತ್ಯಕ್ಕೆ ಪಾಕಿಸ್ತಾನ ಕಾರಣ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಕಾರಣ, ಈ ಹಿಂದಿನ congress ಸರ್ಕಾರ ಕಾರಣ ಎಂದೆಲ್ಲ ಹೇಳತೊಡಗಿದ್ರು. ಟಿವಿ ಚಾನೆಲ್ಗಳಲ್ಲೂ ಹಾಗೆ ವಾದಿಸಲು ಪ್ರಾರಂಭಿಸಿದರು. ಆದರೆ ಇಲ್ಲೂ ಅದು ಸಕ್ಸಸ್ ಆಗಲಿಲ್ಲ. ಅದಕ್ಕೂ ಕಾರಣ ಸೋಷಿಯಲ್ ಮೀಡಿಯಾವೇ. ಪ್ರಧಾನಿಯಾಗುವುದಕ್ಕಿಂತ ಮೊದಲು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರು ಮಾಡಿದ ಭಾಷಣದ ತುಣುಕನ್ನ ಇದೇ ಸೋಷಿಯಲ್ ಮೀಡಿಯಾ ಎತ್ತಿ ಜನರ ಮುಂದಿಟ್ಟಿತು. ಸಮಸ್ಯೆ ಇರೋದು ಭಾರತದ ಗಡಿಯಲ್ಲಲ್ಲ, ಅದು ದೆಹಲಿಯಲ್ಲಿ ಎಂದು ಅಂದು ನರೇಂದ್ರ modi ಹೇಳಿದರು. ಆ ಮೂಲಕ ಭಯೋತ್ಪಾದನಾ ಕೃತ್ಯಕ್ಕೆ ಕೇಂದ್ರದ ಮನಮೋಹನ್ ಸಿಂಗ್ ಸರ್ಕಾರವೇ ಕಾರಣ ಎಂದವರು ಹೇಳಿದರು. ಅದನ್ನೇ ಸೋಷಿಯಲ್ ಮೀಡಿಯಾ ಈ ಬೆಂಬಲಿಗರಿಗೆ ನೆನಪಿಸಿತು.
ये पड़ोसी देश हमें परेशान कर रहे हैं, ये सेना की कमजोरी के कारण, सेना की कमजोरी के कारण। मित्रों, समस्या सीमा पर नहीं है, समस्या दिल्ली में है।
ಅಲ್ಲದೆ ಕಾಶ್ಮೀರದ ಭದ್ರತೆಯ ಸಂಪೂರ್ಣ ಹೊಣೆಗಾರಿಕೆ ಇರೋದು ಕೇಂದ್ರ ಸರ್ಕಾರದ ಕೈಯಲ್ಲಿ ಅನ್ನುವುದನ್ನು ಕೂಡ ಸೋಷಿಯಲ್ ಮೀಡಿಯಾ ನೆನಪಿಸಿತು. ಕಾಶ್ಮೀರ ಈಗ ರಾಜ್ಯ ಅಲ್ಲ, ಪೊಲೀಸರು ಮತ್ತು ಸೇನೆಯ ಮೇಲೆ ಅಲ್ಲಿನ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ. ಈ ಉಗ್ರ ಕೃತ್ಯದ ಬಳಿಕ ಕಾಶ್ಮೀರಕ್ಕೆ ತೆರಳಿದ ಗೃಹ ಸಚಿವ ಅಮಿತ್ ಶಾ ಅವರು ತುರ್ತು ಸಭೆಯನ್ನ ನಡೆಸಿದ್ದಾರೆ. ಆದರೆ ಆ ಸಭೆಗೆ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರನ್ನೇ ಆಹ್ವಾನಿಸಿಲ್ಲ. ಅಂದರೆ ಇಡೀ ಭದ್ರತೆಯ ಹೊಣೆಗಾರಿಕೆಯನ್ನ ಕೇಂದ್ರ ಸರ್ಕಾರವೇ ವಹಿಸಿಕೊಂಡಿದೆ ಅನ್ನುವುದನ್ನು ಇದುವೇ ಸೂಚಿಸುತ್ತೆ. ಇದನ್ನು ಖ್ಯಾತ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಟ್ವೀಟ್ ಮಾಡಿದರು, ಸೋಷಿಯಲ್ ಮೀಡಿಯಾ ಹಂಚಿಕೊಂಡಿತು. ವೀಕ್ಷಕರೇ, ಕಳೆದ 10 ವರ್ಷಗಳಿಂದ ಪ್ರತಿಯೊಂದಕ್ಕೂ ಪಾಕಿಸ್ತಾನವನ್ನ, congress ಅನ್ನ ಮತ್ತು ಮುಸ್ಲಿಮರನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಎಲ್ಲ ವೈಫಲ್ಯಗಳಿಂದ ತಪ್ಪಿಸಿಕೊಳ್ತಾ ಇದ್ದ ಕೇಂದ್ರ ಸರ್ಕಾರವನ್ನ ಇದೀಗ ಅವರದೇ ಬೆಂಬಲಿಗರು ಪ್ರಶ್ನಿಸಲು ಪ್ರಾರಂಭಿಸಿದ್ದಾರೆ. ನೋಟ್ ಬ್ಯಾನ್ ಅನ್ನ ಪ್ರಧಾನಿ ಸಮರ್ಥಿಸಿಕೊಂಡದ್ದೇ ಕಾಶ್ಮೀರವನ್ನ ತೋರಿಸಿ. ಅಲ್ಲಿನ ಭಯೋತ್ಪಾದನಾ ಕೃತ್ಯವನ್ನ ತಡೆಯುವುದಕ್ಕೆ ಈ ನೋಟ್ ಬ್ಯಾನ್ ಅಗತ್ಯ ಇದೆ ಎಂದವರು ಹೇಳಿದರು. ಕಾಶ್ಮೀರದ ಭಯೋತ್ಪಾದನೆಯನ್ನ ತೋರಿಸಿಯೇ ಅವರು 370ನೇ ವಿಧಿ ರದ್ದುಪಡಿಸಿದರು. ಅಲ್ಲಿ ಕಲ್ಲೆಸೆತಗಳು ನಿಂತಿವೆ ಎಂದು ಅವರದೇ ಸಚಿವರುಗಳು ಹೇಳ್ತಾ ಇದ್ರು. ಆದರೆ ಕಳೆದ 35 ವರ್ಷಗಳಲ್ಲೇ ನಡೆಯದ ಅತಿದೊಡ್ಡ ನಾಗರಿಕ ಹತ್ಯೆಗೆ ಈ ದೇಶ ಸಾಕ್ಷಿಯಾಗಿದೆ. ಒಂದು ವೇಳೆ ಕಾಶ್ಮೀರದ ಪರಿಸ್ಥಿತಿ ಸಹಜವೇ ಆಗಿದ್ರೆ ಇದು ಹೇಗಾಯಿತು? ಅಲ್ಲಿ ಸಹಜ ಸ್ಥಿತಿ ನೆಲೆಸಿಲ್ಲವೇ? ಅಲ್ಲಿನ ಸುದ್ದಿಗಳು ದೇಶದ ಬೇರೆಡೆಗೆ ತಲುಪದಂತೆ ತಡೆಯಲಾಗ್ತಾ ಇದೆಯೇ ಅನ್ನುವ ಪ್ರಶ್ನೆ ಇದೀಗ ಪ್ರಭುತ್ವದ ಬೆಂಬಲಿಗರಲ್ಲೇ ಹುಟ್ಟಿಕೊಂಡಿದೆ.
ಪ್ರಭುತ್ವದ ಪರಮ ಬೆಂಬಲಿಗರಾಗಿದ್ದ ನಿವೃತ್ತ ಜನರಲ್ ಬಕ್ಷಿ ಅವರೇ ಕಾಶ್ಮೀರಿ ಹತ್ಯಾಕಾಂಡದ ಬಳಿಕ ಕೇಂದ್ರ ಸರ್ಕಾರವನ್ನು ತರಾಟೆಗೆ ಎತ್ತಿಕೊಂಡಿರುವುದೇ ಇದಕ್ಕೆ ಸಾಕ್ಷಿ.
During COVID, this army, for 3 years there was no recruitment. Our forces were cut down by 1,80,000. Who did it? What about the threat assessment? You saved money. You saved money to get these people killed, damn you. I fought in Kishtwar 3 years, Arnab. We had that area totally under control.
ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಜಮ್ಮು ಕಾಶ್ಮೀರವು ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ. ಅಲ್ಲಿನ ಭದ್ರತೆಯ ಹೊಣೆಗಾರಿಕೆ ಇರುವುದು ಕೇಂದ್ರ ಸರ್ಕಾರದ ಮೇಲೆ. ಆದ್ದರಿಂದ ಈ ಪೈಶಾಚಿಕ ಕೃತ್ಯದ ಹೊಣೆಯನ್ನ ಕೇಂದ್ರ ಸರ್ಕಾರವೇ ಹೊತ್ತುಕೊಳ್ಬೇಕು. ಇದಕ್ಕಾಗಿ ಮುಸ್ಲಿಮರನ್ನು, ಪಾಕಿಸ್ತಾನವನ್ನು, ಉಮರ್ ಅಬ್ದುಲ್ಲರನ್ನು ದೂರುವುದು ಭಯೋತ್ಪಾದಕರನ್ನು ಬೆಂಬಲಿಸಿದಂತೆ. ಕ್ರಮ ಕೈಗೊಳ್ಳಬೇಕಾದ ಸರ್ಕಾರವನ್ನು ಕಟಕಟೆಯಲ್ಲಿ ನಿಲ್ಲಿಸದೆ ಅಧಿಕಾರ ಬಲವೇ ಇಲ್ಲದ ಮುಸ್ಲಿಮರನ್ನು, ಉಮರ್ ಅಬ್ದುಲ್ಲಾರನ್ನು ಅಥವಾ Congress ಅನ್ನು ದೂರುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಕೇಂದ್ರ ಸರ್ಕಾರ ಕೈ ತೋರಿಸುವುದನ್ನು ಬಿಟ್ಟು ಉಗ್ರರನ್ನ ಸದೆ ಬಡಿಯಲಿ. ಅಂದ್ರೆ ಹಾಗೆ ದೇಶದ ಜನರಿಗೆ ಸತ್ಯ ಸುದ್ದಿಯನ್ನು ತಲುಪಿಸಿದ ಸೋಷಿಯಲ್ ಮೀಡಿಯಾಕ್ಕೆ ಧನ್ಯವಾದ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.